ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ All In Kannada YouTube channel. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಏನು ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರು ಏನೊಂದು ಆದೇಶವನ್ನು ಹಾಕಿದ್ದಾರೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಒಂದು ರಾಜ್ಯ ಪಠ್ಯಕ್ರಮವನ್ನು ಇರತಕ್ಕಂತಹ ಎಲ್ಲ ಶಾಲೆಗಳು ಏನೊಂದು ಐದು ಮತ್ತು ಎಂಟನೇ ತರಗತಿಯಲ್ಲಿ ವಾರ್ಷಿಕ ಪರೀಕ್ಷೆಯನ್ನು ನಡೆಸುವ ಬಗ್ಗೆ ಇದೆ. ಏನು ಈ ಒಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏನು ಒಂದು ಒಂದರಿಂದ ಒಂಬತ್ತನೇ ತರಗತಿವರೆಗೆ ಶಾಲಾ ಹಂತದಲ್ಲಿ ಸಿ ಸಿ ಅಡಿ moulyankana ವಿಶ್ಲೇಷಣೆ ಮಾಡುತ್ತಿರೋದ್ರಿಂದ ಮಕ್ಕಳ ಕಲಿಕೆಯ ಮಟ್ಟವೇನು, ಕೊರತೆಗಳೇನು ಮತ್ತು ಯಾವೊಂದು ವಿಷಯದಲ್ಲಿ ಹಿನ್ನಡೆ ಉಂಟಾಗಿದೆ ಅನ್ನೋದ್ರ ಬಗ್ಗೆ ತಿಳಿಯೋದಕ್ಕೋಸ್ಕರ ಈ ಒಂದು ಐದು ಮತ್ತು ಎಂಟನೆಯ ತರಗತಿಗೆ moulyankanaವನ್ನು ಈ ವರ್ಷ ಏರ್ಪಡಿಸಲಾಗ್ತದೆ ಈ ಒಂದು ಸಾಲಿನಲ್ಲಿ. ಅದರ ರೀತಿಯಾಗಿ ಈ ಒಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇವರ ಒಂದು ಹಂತದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ರೂಪಿಸಿ ಸರಬರಾಜು ಮಾಡಿ ಶಾಲಾ ಹಂತದಲ್ಲಿ ಪರೀಕ್ಷೆಯನ್ನು ನಿರ್ವಹಿಸಿ moulyankana ವಿಶ್ಲೇಷಣೆ ಮಾಡಿ ಕಲಿಕಾ ಪ್ರಗತಿಯನ್ನು ಕುಂಠಿತವಾಗಿರ್ತಕ್ಕಂತಹ ಒಂದು ವಿಷಯವಾರು ಶಾಲಾವಾರು ವಿಶ್ಲೇಷಿಸಿ ಮುಂದಿನ ಒಂದು ಶಿಕ್ಷಣ ವರ್ಷಕ್ಕೆ ಬೋಧನಾ ಮತ್ತು ಕಲಿಕೆಯನ್ನು ಬಲವರ್ಧನೆಗೊಳಿಸುವ ಉದ್ದೇಶವನ್ನು ಹೊಂದಿದೆ. ಅದೇ ರೀತಿಯಾಗಿ ಏನು ಒಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ಐದು ಮತ್ತು ಎಂಟನೇ ತರಗತಿಗಳಿಗೆ ವಾರ್ಷಿಕ ಪರೀಕ್ಷೆ ನಿರ್ವಹಣೆಯ ಒಂದು ಮಾರ್ಗಸೂಚಿ ಯಾವ ರೀತಿ ಇದೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. ಈ ಒಂದು ಪರೀಕ್ಷೆ ನೋಂದಣಿ ಪ್ರಕ್ರಿಯೆ ಮೊದಲನೇದಾಗಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. ಇಲ್ಲಿ ಈಗಾಗಲೇ ಕೊಟ್ಟಿದ್ದಾರೆ. ಏನು ಒಂದು ಪ್ರತಿ ಶಾಲೆಯಲ್ಲಿ ಏನು ಸ್ಯಾಟ್ಸ್ನಲ್ಲಿ ಇರ್ತದೋ ಆ ಒಂದು ಸ್ಯಾಟ್ಸ್ರ ಪ್ರಕಾರ ಐದು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳ ಮಾಹಿತಿಯನ್ನು ಮುಖ್ಯಗುರುಗಳು ದೃಢೀಕರಿಸಿ ಆ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸಿ ಆರ್ ಪಿ ಮೂಲಕ ಅವರು ಸಲ್ಲಿಸಬೇಕಾಗತ್ತೆ. ಆ ಒಂದು ಏನು ಒಂದು ಪಟ್ಟಿಯನ್ನು ಸಲ್ಲಿಸಿರ್ತಾರೆ ಅದ ದೃಢೀಕರಿಸಿ ಮುಖ್ಯಗುರುಗಳು ಅದರ ರೀತಿಯಲ್ಲೇ ಆ ಒಂದು ಮಕ್ಕಳಿಗೆ ಒಂದು ಪರೀಕ್ಷೆ ನೋಂದಣಿಯನ್ನು ಮಾಡಲಾಗ್ತದೆ. ಸಿ ಆರ್ ಪಿ ಅವರು ಕೂಡ ತಮ್ಮ ವ್ಯಾಪ್ತಿ ಎಲ್ಲ ಮಕ್ಕಳು ಪರೀಕ್ಷೆ ನೋಂದಣಿಯಾಗಿರೋ ಬಗ್ಗೆ ಕೂಡ ಅವರು ಖಾತ್ರಿಯನ್ನು ಪಡಿಸ್ಕೊಳ್ಬೇಕಾಗುತ್ತೆ. ಹಾಗೆಯೇ K S E A B ಕಚೇರಿಯ ಮಾರ್ಗದರ್ಶನದಂತೆ ಶಾಲೆ ಮುಖ್ಯೋಪಾಧ್ಯಾಯರು ನೋಂದಣಿ ಪತ್ರವನ್ನು ಕೂಡ ಮುದ್ರಿಸಿ ಪಡೆಯಬೇಕು ಅಂತೇಳಿ ಇಲ್ಲಿ ಈಗಾಗಲೇ ತಿಳಿಸ್ತಾ ಇದೆ. ನಂತರದಾಗಿ ಪರೀಕ್ಷಾ ಶುಲ್ಕ ಅಂದರೆ ಎಕ್ಸಾಮಿನೇಷನ್ ಫೀಸ್ ಏನಿದೆ, ಈ ಒಂದು ಪರೀಕ್ಷೆಗೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಫೀಸ್ ಇರೋದಿಲ್ಲ. ಈ ಒಂದು ಎಲ್ಲ ಕೆ ಎಸ್ ಇ ಎ ಬಿನೇ ಈ ಒಂದು ವೆಚ್ಚವನ್ನು ಭರಿಸ್ತದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರೀಕ್ಷಾ ಫೀಸು ಇರೋದಿಲ್ಲ. ಇನ್ನು ಮೂರನೇದಾಗಿ ಪರೀಕ್ಷಾ ಕೇಂದ್ರಗಳ ಸ್ಥಾಪನೆ. ಇನ್ನು ಯಾವ ರೀತಿ ಪರೀಕ್ಷೆ ಸೆಂಟರ್ ಇರ್ತವೆ ಅಂತಂದರೆ, ಈ ಒಂದು ಐದನೇ ತರಗತಿ ಪರೀಕ್ಷಾ ಕೇಂದ್ರದಲ್ಲಿ ಕನಿಷ್ಠ ಇಪ್ಪತ್ತೈದು ಮಕ್ಕಳು ಇರಬೇಕಾಗತ್ತೆ. ಇಪ್ಪತ್ತೈದಕ್ಕಿಂತ ಒಂದು ಶಾಲೆಯಲ್ಲಿ ಮಕ್ಕಳು ಕಮ್ಮಿ ಇತ್ತಪ್ಪ ಅಂದರೆ ಆ ಶಾಲೆಯಲ್ಲಿ ಸೆಂಟ್ರ್ ಇರೋದಿಲ್ಲ. ಅದು ಎರಡು ಕಿಲೋಮೀಟ್ರ್ ಏನು ಆ ವ್ಯಾಪ್ತಿಯಲ್ಲಿ ಯಾವುದು ನಿಯರ್ ಆಗ್ತದೋ ಆ ಒಂದು ಅಗತ್ಯ ಮೂಲಭೂತ ಸೌಲಭ್ಯ ಇರ್ತಕ್ಕಂತಹ ಒಂದು ಹಿರಿಯ ಸರ್ಕಾರಿ ಕಿರಿಯ ಆಗಿರ್ಬೋದು, ಹಿರಿಯ ಆಗಿರ್ಬೋದು, ಆ ಒಂದು ಶಾಲೆಯಲ್ಲಿ ಒಂದು ಪರೀಕ್ಷಾ ಸೆಂಟ್ರನ್ನು ಅಲ್ಲಿಗೆ ಟ್ಯಾಗ್ ಮಾಡಲಾಗ್ತದೆ. ಅದೇ ರೀತಿಯಾಗಿ ಎಂಟನೇ ತರಗತಿಯಲ್ಲಿ ನಿಮ್ಮ ಶಾಲೆಯಲ್ಲಿ ಐವತ್ತು ಮಕ್ಕಳಿದ್ದರೆ ನಿಮ್ಮ ಶಾಲೆಯೇ ಒಂದು ಸೆಂಟರ್ ಆಗಿರುತ್ತೆ. ಎಂಟನೇ ತರಗತಿಯಲ್ಲಿ ಐವತ್ತು ಮಕ್ಕಳಕ್ಕಿಂತ ಕಮ್ಮಿ ಇತ್ತಪ್ಪ ಅಂದರೆ ಆ ಒಂದು ಎರಡು ಕಿಲೋಮೀಟ್ರಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಹಿರಿಯ ಪ್ರಾಥಮಿಕ ಶಾಲೆ ಆಗಿರ್ಬೋದು ಅಥವಾ ಪ್ರೌಢಶಾಲೆ ಆಗಿರ್ಬೋದು, ಆ ಒಂದು ಶಾಲೆಯಲ್ಲಿ ನಿಮ್ಮ ಎರಡು ಕಿಲೋಮೀಟರ್ ವ್ಯಾಪ್ತಿಯ ಸಮೀಪ ಶಾಲೆಗೆ ಇದನ್ನು ಲಗತ್ತಿಸಲಾಗ್ತದೆ. ಇನ್ನು ನಾಲ್ಕನೇದಾಗಿ ಪರೀಕ್ಷಾ ಕೇಂದ್ರದ ಪರೀಕ್ಷಾ ಕಾರ್ಯ ನಿರ್ವಹಣೆ ಕೇಂದ್ರಗಳಲ್ಲಿ ಯಾವ ಒಂದು ಶಾಲೆಯಲ್ಲಿ ಪರೀಕ್ಷೆ ನಡೀತಾ ಇರ್ತದೋ ಆ ಶಾಲೆಯ ಮುಖ್ಯೋಪಾಧ್ಯಾಯರೇ ಆ ಒಂದು ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರಾಗಿರ್ತಾರೆ. ಅದೇ ರೀತಿ ಆ ಒಂದು ಶಾಲೆಯ ಕ್ಲಸ್ಟರ್ ವ್ಯಾಪ್ತಿಯ ಶಾಲೆಗಳ ಶಿಕ್ಷಕರನ್ನು ಬದಲಾಯಿಸಿ ಕೊಠಡಿ ಮೇಲ್ವಿಚಾರಕರನ್ನಾಗಿ ಮಾಡಲಾಗುವುದು ಅಂತೇಳಿ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಐದನೇದಾಗಿ ಪ್ರವೇಶ ಪತ್ರ ಮತ್ತು ಮುದ್ರಣ ಮತ್ತು ವಿತರಣೆ. ಈ ಒಂದು ಹಾಲ್ ಟಿಕೆಟ್ ಇರುತ್ತೆ ಈ ಪರೀಕ್ಷೆಗೆ. ಆ ಹಾಲ್ ಟಿಕೆಟನ್ನು ಏನು ಎಸ್ ಎ ಟಿ ಎಸ್ ಅಲ್ಲಿ ನೋಂದಣಿ ಆಗಿರ್ತಕ್ಕಂಥ ಐದು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳು ಏನಿರ್ತಾರೆ ಆ ಒಂದು ಮುಖ್ಯೋಪಾಧ್ಯಾಯರು ಆನ್ಲೈನ್ನಲ್ಲಿ ಮಾಹಿತಿ ಪಡೆದ ನಂತರ ಪರಿಶೀಲಿಸಿ ಆ ಒಂದು ಪ್ರವೇಶ ಪತ್ರಗಳನ್ನು ಮುದ್ರಿಸ್ಕೊಳ್ಬೇಕಾಗತ್ತೆ. ಈ ಕುರಿತಾಗಿ ಈಗಾಗಲೇ ಕೆ ಎಸ್ ಇ ಎ ಬಿ ಅವರು ಎಸ್ ಎ ಟಿ ಎಸ್ ವಿಭಾಗದೊಂದಿಗೆ ಚರ್ಚಿಸಿ ಈ ಕುರಿತಾಗಿ ತಂತ್ರಾಂಶ ತಂತ್ರಾಂಶವನ್ನು ಸಿದ್ಧಪಡಿಸಲು ಕೂಡ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ಬಹಳ ಮುಖ್ಯವಾಗಿ ಆರನೇ ಒಂದು ಅಂಶ ಯಾವುದಪ್ಪ ಅಂದರೆ ಪ್ರಶ್ನೆ ಪತ್ರಿಕೆ ವಿನ್ಯಾಸ. ಈ ಒಂದು ಪರೀಕ್ಷೆಗೆ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಇರ್ತದಪ್ಪ ಅಂತಂದರೆ, ಇದು ಈಗಾಗಲೇ ಅರ್ಧ ಶೈಕ್ಷಣಿಕ ವರ್ಷ ಮುಕ್ತಾಯವಾಗಿರೋದ್ರಿಂದ ಉಳಿದ ಒಂದು ಅರ್ಧ ವಾರ್ಷಿಕಕ್ಕೆ ಸಂಬಂಧಪಟ್ಟಂತೆ ಅಂದರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲ ವಾರದವರೆಗೆ ನಿರ್ವಹಿಸ್ತಕ್ಕಂಥ ಪಠ್ಯವನ್ನು ಆಧರಿಸಿ ಈ ಒಂದು ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಏನಂದರೆ ಸಂಕಲನಾತ್ಮಕ ಪರೀಕ್ಷೆ ಎರಡು ಏನಿದೆ ಆ ಒಂದು ಪಠ್ಯಕ್ರಮವನ್ನು ಈ ಒಂದು ಐದು ಮತ್ತು ಎಂಟನೇ ತರಗತಿಗಳೇ ಐವತ್ತು ಅಂಕಗಳಿಗೆ ಈ ಒಂದು ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಅದೇ ರೀತಿ ಎರಡು ಗಂಟೆ ಸಮಯ ಇರ್ತದೆ ಮತ್ತು ಅದರಲ್ಲಿ ನಲವತ್ತು ಅಂಕಗಳು ಏನಿರ್ತಪ್ಪ ಅಂದರೆ ಲಿಖಿತ ರೂಪದಲ್ಲಿ ಇರ್ತದೆ ನಲವತ್ತು ಅಂಕ ಮತ್ತು ಹತ್ತು ಅಂಕ ಮೌಖಿಕ ಪರೀಕ್ಷೆಯನ್ನು ವಿಂಗಡಿಸಲಾಗಿರ್ತದೆ. ಅದೇ ರೀತಿಯಾಗಿ ಈ ಒಂದು ನಲವತ್ತು ಅಂಕದ ಒಂದು ಏನು ಪ್ರಶ್ನೆ ಪತ್ರಿಕೆ ಇಪ್ಪತ್ತು ಅಂಕ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತವೆ, ಇನ್ನು ಇಪ್ಪತ್ತು ಅಂಕ ವಾಕ್ಯದಲ್ಲಿ ರೂಪದಲ್ಲಿ ಬರವಣಿಗೆ ಒಳಗೊಂಡಿರ್ತಕ್ಕಂಥ ಪ್ರಶ್ನೆಗಳು ಇರ್ತವೆ. ಅದೇ ರೀತಿಯಾಗಿ ಈ ಕಲಿಕಾ ಚೇತರಿಕೆ ಪಠ್ಯಕ್ರಮ ಹಾಗೂ ಪಠ್ಯಪುಸ್ತಕ ಮತ್ತು ಕಲಿಕಾ ಚೇತರಿಕೆಯನ್ನು ಆಧರಿಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎ ಸಿ ಬಿಯನ್ನು ಸಿದ್ಧಪಡಿಸುತ್ತದೆ. ಇದು ಏನಪ್ಪ ಅಂದರೆ ಜನವರಿ ಎರಡನೇ ವಾರದಲ್ಲಿ ಶಾಲೆಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆ ನಿಮಗೆ ಕೆ ಕೆ ಸಿ ಬಿ ಅವರಿಗೆ ತಲುಪಿಸಲು ಈಗಾಗಲೇ ಸೂಚಿಸಲಾಗಿದೆ ಅಂತೇಳಿ ತಿಳಿಸಲಾಗ್ತಾ ಇದೆ. ನಂತರ ಇಲ್ಲಿ ನಾವು ನೋಡ್ಬೋದು ಏಳನೇದು ಪರೀಕ್ಷೆ ನಿರ್ವಹಣೆ, ಮೌಲ್ಯಮಾಪನ ಹಾಗೂ ಫಲಿತಾಂಶ ಪ್ರಕಟಣೆ ಯಾವ ರೀತಿ ವೇಳಾಪಟ್ಟಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪರೀಕ್ಷೆ ನಿರ್ವಹಣೆ ಪರೀಕ್ಷೆಗಳು ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಗೆ ಪರೀಕ್ಷೆ ನಡೀತವೆ. ಅದೇ ರೀತಿಯಾಗಿ ಮೌಲ್ಯಮಾಪನ ಯಾವ ಯಾವಾಗ ನಡೀತಪ್ಪ ಅಂದರೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ನಡೆಯುತ್ತೆ. ಅದೇ ರೀತಿಯಾಗಿ ಫಲಿತಾಂಶವನ್ನು ಸಿದ್ಧಪಡಿಸ್ತಾರೆ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಗೆ ಫಲಿತಾಂಶವನ್ನು ಸಿದ್ಧಪಡಿಸ್ತಕ್ಕಂಥ ವೇಳಾಪಟ್ಟಿಯಾಗಿರ್ತದೆ. ಅದೇ ರೀತಿಯಾಗಿ ಫಲಿತಾಂಶ ಪ್ರಕಟಣೆ ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಏನು ಈ ಸಮುದಾಯದತ್ತ ಶಾಲೆ ಏನು ನಡೀತದೆ ಆ ದಿನದಂದು ಏನಂದರೆ ಫಲಿತಾಂಶವನ್ನು ಪ್ರಕಟ ಮಾಡ ಮಾಡಲಾಗ್ತದೆ ಅಂತೇಳಿ ಕೂಡ ಇಲ್ಲಿ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ನಾವು ನೋಡ್ತಾ ಇರ್ಬೋದು ಪ್ರಶ್ನೆ ಪತ್ರಿಕೆ ಮುದ್ರಣ ಮತ್ತು ಸರಬರಾಜು ಮತ್ತು ಸುರಕ್ಷತೆ ಬಗ್ಗೆ ಕೂಡ ಎಂಟನೇ ಪಾಯಿಂಟನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಪ್ರಶ್ನೆ ಪತ್ರಿಕೆಯನ್ನು ಸರಬರಾಜು ಮಾಡಲಾಗುತ್ತೆ ಕೆ ಎಸ್ ಇ ಎ ಬಿ ಅವರಿಂದ ಸರಬರಾಜು ಮಾಡಿ ಯಾವ ರೀತಿ ಜಿಲ್ಲಾ ಡಯಟ್ ಕೇಂದ್ರಗಳಿಗೆ ಸರಬರಾಜು ಮಾಡಿ ಅದಾದ ನಂತರ ಆ ಪ್ರಶ್ನೆ ಪತ್ರಗಳು ಸುರಕ್ಷಿತವಾಗಿ ಸಂಗ್ರಹಿಸಿಬಿಟ್ಟು ಸಂಬಂಧಿಸಿದಂತೆ ಪರೀಕ್ಷಾ ಕೇಂದ್ರಗಳ ಮುಖ್ಯ ಅಧೀಕ್ಷಕರು ಆಯಾ ಕ್ಲಸ್ಟರ್ನ ಸಿ ಆರ್ ಪಿಗಳು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಖಾಂತರ ಎಲ್ಲ ವಿಷಯದ ಪ್ರಶ್ನೆ ಪತ್ರಿಕೆಗಳನ್ನು ಪಡೆದು ಸುರಕ್ಷಿತ ಇಡುವಂತೆ ಜವಾಬ್ದಾರಿಯನ್ನು ನೀಡಲಾಗುವುದು ಅಂತೇಳಿ ಕೂಡ ಇಲ್ಲಿ ತಿಳಿಸಲಾಗ್ತದೆ. ಅದೇ ರೀತಿಯಾಗಿ ಪರೀಕ್ಷೆಯ ಕೊನೆಯ ದಿನದಂದು ಎಲ್ಲ ವಿಷಯದ ಉತ್ತರ ಪತ್ರಿಕೆಗಳನ್ನು ಮುಖ್ಯ ಅಧೀಕ್ಷಕರಿಂದ ಸ್ವೀಕರಿಸಿ ತಾಲೂಕು ಹಂತದಲ್ಲಿ ಗುರುತಿಸಲಾಗಿರ್ತಕ್ಕಂಥ ಮೌಲ್ಯಮಾಪನ ಕೇಂದ್ರಕ್ಕೆ ರವಾನಿಸಿ ಮೌಲ್ಯಮಾಪನ ಕೇಂದ್ರದ ಮುಖ್ಯಸ್ಥರ ಜವಾಬ್ದಾರಿಯಲ್ಲಿಡುವುದು ಅಂತೇಳಿ ಕೂಡ ಇಲ್ಲಿ ತಿಳಿಸಲಾಗ್ತಾ ಇದೆ. ಈ ಕುರಿತು ಡಯಟ್ ಪ್ರಾಂಶುಪಾಲರು ಉಸ್ತುವಾರಿಯನ್ನು ವಹಿಸಬೇಕು ಅಂತೇಳಿ ಕೂಡ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಪ್ರತಿ ಪರೀಕ್ಷಾ ಕೇಂದ್ರಗಳಿಗೆ ಒಬ್ಬರಂತೆ ಪ್ರೌಢಶಾಲಾ ಸಹ ಶಿಕ್ಷಕರನ್ನು ಹತ್ತನೇ ತರಗತಿ ವಿಷಯ ಬೋಧನೆಗೆ ಏನು ಹಿನ್ನಡೆಯಾಗದಂತೆ ವಿಷಯವಾರು ಶಿಕ್ಷಕರನ್ನು ಹೊರತುಪಡಿಸಿ ಇತರ ವಿಷಯಗಳ ಶಿಕ್ಷಕರನ್ನು ಕೂಡ ಇಲ್ಲಿ ನಿಯೋಜನೆ ಮಾಡಬೇಕು ಅಂತೇಳಿ ಕೂಡ ಇಲ್ಲಿ ತಿಳಿಸಲಾಗ್ತಾ ಇದೆ. ಅದೇ ರೀತಿ ಒಂಬತ್ತನೇ ಪಾಯಿಂಟ್ ಇದೆ, ಮೌಲ್ಯಮಾಪನ ಕೇಂದ್ರ ಮತ್ತು ಮೌಲ್ಯಮಾಪನದ ನಿರ್ವಹಣೆ ಯಾವ ರೀತಿ ನಡೆಸಲಾಗ್ತದೆ ಅಂತೇಳಿ ಕೂಡ ಇಲ್ಲಿ ತಿಳಿಸಲಾಗ್ತಾ ಇದೆ. ಆಯಾ ತಾಲೂಕು ಐದನೇ ತರಗತಿ ಒಂದು ಉತ್ತರ ಮೌಲ್ಯಮಾಪನವನ್ನು ಆಯಾ ತಾಲೂಕು ಕೇಂದ್ರದಲ್ಲಿ ಒಂದು ಶಾಲೆಯನ್ನು ಮೌಲ್ಯಮಾಪನ ಕೇಂದ್ರವನ್ನು ನಿಗದಿಪಡಿಸಿ ಈ ಕೇಂದ್ರದಲ್ಲಿ ಮುಖ್ಯಸ್ಥರನ್ನಾಗಿ ಬಿ ಆರ್ ಸಿ ಅವರನ್ನು ನೇಮಿಸುವುದು ಅಂತ ಕೂಡ ಇಲ್ಲಿ ತಿಳಿಸಲಾಗ್ತಿದೆ. ಶಾಲಾವಾರು ಪರೀಕ್ಷಾ ಕೇಂದ್ರವಾರು ಉತ್ತರ ಪತ್ರಿಕೆಗಳನ್ನು ಸ್ವೀಕರಿಸಿದ ಉತ್ತರ ಪತ್ರಿಕೆಗಳ ಲಕೋಟೆಗಳನ್ನು ಕ್ಲಸ್ಟರ್ವಾರು ಪ್ರತ್ಯೇಕವಾಗಿ ಕ್ರೋಢೀಕರಿಸಿ ಸಂಗ್ರಹಿಸಿ ತಾಲೂಕು ಕೇಂದ್ರದಲ್ಲಿ ನಿಗದಿಪಡಿಸಿರ್ತಕ್ಕಂತಹ ಒಂದು ಮೌಲ್ಯಮಾಪನ ಕೇಂದ್ರಕ್ಕೆ ರವಾನಿಸಿ ಸುರಕ್ಷಿತವಾಗಿ ಇಡುವುದು ಅಂತೇಳಿ ಕೂಡ ಇಲ್ಲಿ ತಿಳಿಸಲಾಗ್ತಾ ಇದೆ. ಮತ್ತು ಈ ಮೌಲ್ಯಮಾಪಕರು ಯಾರಪ್ಪ ಅಂದ್ರೆ ತಾಲೂಕಿನ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಶಿಕ್ಷಕರನ್ನು ಕಡ್ಡಾಯವಾಗಿ ನಿಯೋಜಿಸಲಾಗುವುದು ಅಂತೇಳಿ ತಿಳಿಸಲಾಗ್ತಾ ಇದೆ. ಇನ್ನು ಅನುದಾನ ರಹಿತ ಶಾಲಾ ಶಿಕ್ಷಕರನ್ನು ಆಂಗ್ಲ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ನಿಯೋಜಿಸಿಕೊಳ್ಳುವುದಂತ ಕೂಡ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಎಂಟನೇ ತರಗತಿಯ ಮೌಲ್ಯಮಾಪನಕ್ಕೆ ಪ್ರತಿ ಬ್ಲಾಕ್ನಲ್ಲಿ ಒಂದು ಶಾಲೆಯನ್ನು ಗುರುತಿಸಿ ಮೌಲ್ಯಮಾಪನ ಕೇಂದ್ರವನ್ನಾಗಿ ಮಾಡಲಾಗ್ತದೆ. ಅದೇ ರೀತಿಯಾಗಿ ಉತ್ತರ ಪತ್ರಿಕೆಗಳ ಇತರೆ ಇನ್ನೊಂದು ಬ್ಲಾಕ್ನ ಮೌಲ್ಯಮಾಪನ ಕೇಂದ್ರಕ್ಕೆ ರವಾನಿಸಿ ಸ್ಥಳೀಯ ತಾಲೂಕಿನ ಶಿಕ್ಷಕರಿಂದ ಮೌಲ್ಯಮಾಪನ ಕೈಗೊಳ್ಳಲು ವ್ಯವಸ್ಥೆಯನ್ನು ಮಾಡೋದು. ಅದೇ ರೀತಿಯಾಗಿ ಡಯಟ್ನ ಉಪನ್ಯಾಸಕರ ಉಪನ್ಯಾಸಕರನ್ನು ತಾಲೂಕು ನೋಡಲ್ ಅಧಿಕಾರಿಯನ್ನೇ ಕೂಡ ನೇಮಿಸಲಾಗ್ತದೆ. ಇನ್ನು ಹತ್ತನೇದಾಗಿ ಐದು ಮತ್ತು ಎಂಟನೇ ತರಗತಿ ಪರೀಕ್ಷಾ ಫಲಿತಾಂಶ ಮತ್ತು ಉತ್ತೀರ್ಣತಾ ನಿಯಮಗಳು. ಈಗಾಗಲೇ ನಿಮಗೆ ಎಸ್ ಎ ಒನ್ ಕೂಡ ಮುಗಿದಿದೆ. ಈಗೇನು ಎಸ್ ಎ ಟು ನಡೆಸಬೇಕಾಗಿತ್ತು, ಅದರ ಬದಲಾಗಿ ಇದೇ ಒಂದು ಮೌಲ್ಯ ಏನೊಂದು moulyankana ನಡೆಯುತ್ತೆ, ಇದನ್ನೇ ಐದು ಮತ್ತು ಎಂಟನೇ ತರಗತಿಗೆ ಎಸ್ ಎ ಟು ಆಗಿ ಇದನ್ನೇ ಒಂದು ಪರಿಗಣಿಸಲಾಗ್ತದೆ. ಇಲ್ಲಿ ಈ ಒಂದು ಪರೀಕ್ಷೆಯಲ್ಲಿ ಏನು ಅಂಕಗಳನ್ನು ತೆಗೆದುಕೊಂಡಿರುತ್ತದೆ ಇದನ್ನೇ ಎಸ್ ಎ ಟು ಫಲ್ ಆಗಿ ಪರಿಗಣನೆಯನ್ನು ತೆಗೆದುಕೊಳ್ಳಲಾಗ್ತದೆ. ಹನ್ನೊಂದನೇದಾಗಿ ಫಲಿತಾಂಶ ಪ್ರಕಟಣೆ ಪ್ರಕಟಣೆ ಏನು ಈ ಒಂದು ಫಲಿತಾಂಶವನ್ನು ಎಸ್ ಎ ಟಿ ಎಸ್ ಅಲ್ಲಿ ಮುಖ್ಯ ಗುರುಗಳು ಹಿಂದೀಕರಿಸಬೇಕಾಗ್ತದೆ. ಅದೇ ರೀತಿಯಾಗಿ ಸಮುದಾಯದತ್ತ ಶಾಲೆ ದಿನದಂದು ಈ ಒಂದು ಅಂಕಗಳನ್ನು ತಿಳಿಸ್ಬೇಕಾಗುತ್ತೆ ಶಾಲೆಯಲ್ಲಿ. ಆ ರೀತಿ ಒಂದು ಸಮುದಾಯದತ್ತ ಶಾಲೆದಂದು ಫಲಿತಾಂಶವನ್ನು ಪ್ರಕಟಣೆ ಮಾಡಬೇಕಾಗುತ್ತೆ ಶಾಲೆ ಹಂತದಲ್ಲಿ. ಅದೇ ರೀತಿಯಾಗಿ ಎರಡನೇದಾಗಿ ಫಲಿತಾಂಶಗಳ ವಿಶ್ಲೇಷಣೆ ಮತ್ತು ಕಲಿಕಾ ಬಲವರ್ಧನೆ ಕ್ರಿಯೆ ಯೋಜನೆ. ಈ ಒಂದು ಏನು ಪರೀಕ್ಷೆಯನ್ನು ಕೈಗೊಳ್ಳಲಾಗ್ತಾ ಇದೆ, ಈ ಈ ಪರೀಕ್ಷೆ ಫಲಿತಾಂಶನ ವಿಶ್ಲೇಷಣೆ ಮಾಡಿ ಯಾವ ಶಾಲೆ, ಕ್ಲಸ್ಟರ್, ತಾಲೂಕು ಮತ್ತು ಜಿಲ್ಲೆ ಹಂತದ ಮಟ್ಟದಲ್ಲಿ ಒಂದು ವಿಶ್ಲೇಷಣೆ ಮಾಡಿ ಯಾವೊಂದು ವಿಷಯದಲ್ಲಿ ಭೂ ಯಾವೊಂದು ಹಿನ್ನಡೆಯನ್ನು ಅನುಭವಿಸಿದೆ, ಯಾವೊಂದು ಕಲಿಕಾ ಪ್ರಕ್ರಿಯೆಯಲ್ಲಿ ಹಿಂದುಳಿದಿದೆ ಅನ್ನೋದ್ರ ಬಗ್ಗೆ ಡಿ ಎಸ್ ಆರ್ ಟಿಗೆ ವರದಿಯನ್ನು ನೀಡಲಾಗುತ್ತೆ. ಮತ್ತು ಮುಂದಿನ ವರ್ಷಕ್ಕೆ ಬೋಧನಾ ಕಲಿಕಾ ಪ್ರಕ್ರಿಯೆಯನ್ನು ಬಲವರ್ಧನೆಗೊಳಿಸ್ತಕ್ಕಂಥದ್ದಾಗಿದೆ. ಅದೇ ರೀತಿ ಮುಂದಿನ ವರ್ಷದಿಂದ ಪರೀಕ್ಷೆಗಳನ್ನು ನಡೆಸುವ ಬಗ್ಗೆ ಕುರಿತಾಗಿ ಕುರಿತ ಮಾಹಿತಿಯನ್ನು ಕೂಡ ಹದಿಮೂರನೇ ಪಾಯಿಂಟಲ್ಲಿ ನೀಡಿದ್ದಾರೆ. ಇನ್ನು ಹದಿನಾಲ್ಕನೇ ಪಾಯಿಂಟ್, ಪರೀಕ್ಷಾ ನಿರ್ವಹಣಾ ಜವಾಬ್ದಾರಿ ಹಂಚಿಕೆ. ಸದರಿ ಐದು ಮತ್ತು ಎಂಟನೇ ತರಗತಿ ಪರೀಕ್ಷೆ ಮೌಲ್ಯಾಂಕನ ನಿರ್ವಹಣೆಯನ್ನು ಮೌಲ್ಯಮಾಪನ, ಫಲಿತಾಂಶ ಪ್ರಕಟಣೆ ಮತ್ತು ವಿಶ್ಲೇಷಣೆ, ತಂತ್ರಾಂಶ ಅಭಿವೃದ್ಧಿ ಈ ಎಲ್ಲವೂ ಕೂಡ K S E A B ಈ ಒಂದು ಜವಾಬ್ದಾರಿಯನ್ನು ವಹಿಸಿದೆ. ಈ ಮೇಲ್ಕಂಡಂತೆ ಪರೀಕ್ಷೆ ಮೌಲ್ಯಾಂಕನ ಪ್ರಸ್ತುತ ಸಾಲಿನಿಂದ ಪ್ರಾಯೋಗಿಕವಾಗಿ ಪ್ರಾರಂಭಿಸಲಾಗ್ತಾ ಇದೆ ಅಂತೇಳಿ ಕೂಡ ಇಲ್ಲಿ ತಿಳಿಸಲಾಗ್ತಾ ಇದೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.